ಮಂಡಲದ ಹಾವು.
ಅಯ್ಯೋ, ಇಲ್ಲ ಓಡಾಡ್ತದಂತ ಅಣ್ಣ, ಮರಿಗಳು ಮಾಡಿದ್ದೇನು.
ಹೌದಾ?
ಅವಾಗಿಂದ ಇದ್ದದಕ್ಕೆ ಇವಾಗ ಹೆಲ್ಪ್ ಆಯ್ತು ಅಣ್ಣ. ತುಂಬ thanks ಅಣ್ಣ. ಫೋನ್ ಎತ್ತುತ್ತೀರ ನಾನು ಎಷ್ಟೊತ್ತಲ್ಲಿ ಸದ್ಯ.
ನೋಡ್ಬೇಕಲ್ಲ.
ಅವಾಗಿಂದ ಸ್ಟೇಟಸ್ ನೋಡ್ತಿದ್ದೆ ನಾನು, ಹಂಗಾಗಿ ನಂಬರ್ ಸೇವ್ ಮಾಡ್ಕೊಂಡಿದ್ದೆ ಅಣ್ಣ.
ಹ್ಞೂ. ನೋಡಿ ಸ್ನೇಹಿತರೆ, ಒಂದು ಹಾಫ್ ಮೇಲೆ ಅದು ಕಿಚನಲ್ಲಿ ಅಡುಗೆ ಮಾಡುವ ಜಾಗದಲ್ಲಿ ನೋಡಿ ಯಾವ ಜಾಗದಲ್ಲಿದೆ ಇದು.
ಚೆನ್ನಾಗಿ ಮಾಡ್ಕೊಂಬಿಟ್ಟದೆ ಅಣ್ಣ.
ಭಯಂಕರ. ಯಾವ ಎಲ್ಲಿ ಬೇಕಾದರೂ ಬರ್ಬೋದು. ಶಾಕ್ ನನಗೆ.
ಬೆಳಗ್ಗೆ ರಾತ್ರಿ ಮಲ್ಕೊಂಡಿದ್ದೀವಲ್ಲ ಅಣ್ಣ, ಎಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ಳೋದು.
ಹಾಂ,
ಏನು ಸಿಂಕಲ್ಲೂ ಆಗಲ್ಲ, ವೇಸ್ಟಾಗಿ ಏನು ಪಾತ್ರೆ ಗೀತ್ರೆ ಎಲ್ಲ ಇಡೋದೇ ಇಲ್ಲ.
ಹೌದು ಹೌದು. ಇಲ್ಲ, ಇಷ್ಟು
ಒಂದ್ಸರಿ ಸೌಂಡ್ ಆಯ್ತಲ್ಲ ಇಲ್ಲಿ ಅಂದ್ಬಿಟ್ಟು ಬಂದು ನೋಡಿದ್ದು ನಾನು.
ನಾನು ಅಂದ್ಕೊಂಡೆ ಅಂದರೆ ಇಷ್ಟು ಮೇಲೆ ಬಂದರೆ ಇಲ್ಲ ಕೇರ ಹಾವು ಬರ್ತದೆ, ಇಲ್ಲ ನಾಗರ ಹಾವು ಬರ್ತದೆ, ಇಲ್ಲ ರಾಮಬಾಣದ ಹಾವು ಅಂತ ಬರ್ತದೆ.
ಅಯ್ಯೋ, ಇಲ್ಲೆಲ್ಲ ಓಡಾಡ್ದಣ್ಣ ಬರೀ. ಇಲ್ಲೇ ಒಂದ್ಸತಿ ಸಣ್ಣ ಸಣ್ಣ ಮರಿನೇ ಇದು ಮಾಡಿದ್ರು ಅವಾಗ.
ಹಾಂ
ನೋಡಿ ಎಷ್ಟು ಹೆಂಗೆ ಬೆಳ್ಕೊಂಡು ನೋಡ್ರಿ ಎಲ್ಲ ಸಕ್ಕಸಿ ತುಲ್ಲಾಗ್ಬಿಟ್ಟದೆ ಅಣ್ಣ.
ಹೌದು. ಏನಂದರೆ ಇದು ತುಂಬ ದಪ್ಪ ಐತೆ, ಏನು ಸಣ್ಣ ಪುಟ್ಟ ಏನಿಲ್ಲ ಇದು ಹಾವು.
ಹಾಂ.
ಇರಲಿ ಬಿಡಮ್ಮ. ಬಾ. ನೀಟಾಗಿ ನಿಂತ್ಕೊ ವಿಡಿಯೋ. ಓಹೋ.
ಹಂಗೆ.
ಅದು ಈ ಥರ ಈಸಿಲ್ ಹೊಡಿತದೆ ಅಂದರೆ ಈ ಹಾವು ನನಗೆ ಎಚ್ಚರಿಕೆ ಕೊಡ್ತೈತೆ ಅಂತ ಅರ್ಥ. ಅಂದರೆ ನಾನು ಇಲ್ಲಿದ್ದೀನಿ, ಹತ್ತಿರ ಬರಬೇಡ ಅಂತ ನಾನು ಒಂದು ವಾರ್ ಮಾಡ್ತೈತೆ. ಅದು ಆಲೆ ಅದು ವಾರ್ ಮಾಡ್ತೈತೆ. ನಾನು ಇದನ್ನು ನೆಗ್ಲೆಕ್ಟ್ ತೊಗೋಬಾರ್ದು. ಆಯಿತು. ನಿಜವಾಗ್ಲೂ ತುಂಬ ಭಯಂಕರ ಇದು.
ಅಯ್ಯೋ, ಹೇಳ್ತಾ ನನಗೆ ಗಾಬರಿ, ಏನು ಮಾಡೋಕ್ಕೂ ಗೊತ್ತಾಗಲಿಲ್ಲ. ಏನು ಕೆಲಸ ಇಲ್ಲ, ಬಾಗಿಲು ಹಾಕೊಂಡು ಬಂದ್ಬಿಟ್ಟಿದ್ದು ಈಚೆಗೆ. ಅಲ್ಲಿ ನೋಡಿದ್ನಲ್ಲ,
ಇಲ್ಲ, ನೀವು ಒಳ್ಳೆ ಕೆಲಸ ಮಾಡಿದ್ರಿ. ಆಮೇಲೆ ಏನು ಖುಷಿ ವಿಚಾರ,
ಯಶು ಇಲ್ಲಿ ಮಲಗಿದ್ದ, ನಾನು ಖುಷಿಯಲ್ಲಿ ಮಲಗಿದ್ದು.
ಏನು ಖುಷಿ ವಿಚಾರ ಅಂತ ಅಂದರೆ, ಅದು ಕಿಚನಲ್ಲಿ ಬಂದಿದ್ದು ಓಕೆ, ಏನಾದರೂ ಬೈ ಮಿಸ್ ಆಗಿ ನಿಮ್ಮ ಹಾಸಿಗೆ ಒಳಗೋ ಇಲ್ಲ ಅಲ್ಲಿ ಹಾಸಿಗೆ ಒಳಗೋ ಬಂದ್ಬಿಟ್ಟಿದ್ರೆ ಏನು ಮಾಡಬೇಕಾಗಿತ್ತು?
ಹಾಂ. ಹ್ಞೂ. ಹೇಳ್ತಾ ಇಲ್ಲ ಅಣ್ಣ, ಭಯಕ್ಕೆ ನನಗೆ ಏನು ಮಾಡೋದು.
ಅಂದರೆ ನೀವು ನೋಡಿದ್ದು ಇವಾಗೇ ನೋಡಿದ್ದ ಅದನ್ನ?
ಈಗಲೇ ನೋಡಿದ್ದೆ, ನಿಮ್ಗೆ ಕಾಲ್ ಮಾಡಿದಾಗ ಬಂದು.
ಒನ್ ಅವರ್ ಮುಂಚೆ ನನ್ನ ಮೇಲೆ ಏನೋ ಬಿದ್ದಂಗಾಯ್ತು ಕಣ, ಬುಕ್ ಏನೋ ಅಂತ ನೋಡಿದೆ, ಏನೂ ಇರಲಿಲ್ಲ.
ಹಾಂ
ಬುಕ್ಸ್ ಮಾಮೂಲಿ ಓದ್ತಾ ಇದ್ದೆ 11 ಗಂಟೆವರೆಗೂ ಓದ್ಕೊಂಡು ಹಿಂಗೆ ಮಲ್ಕೊಂಡ ಅವನು.
ಹಾಂ ಹಾಂ ಹಾಂ
ನಾನು ಅವಾಗೂ ಏನು ಟಾರ್ಚಿಂಗ್ ಆಗ್ತಾನಲ್ಲ ಅನ್ಕೊಂಡು ಅವಾಗೇನು ಇರಲಿಲ್ಲ.
ಹಾಂ
ಇಲ್ಲಿ ಕೆಳಗಡೆ ಸೌಂಡ್ ಆಯ್ತಲ್ಲ, ಪಾತ್ರೆ ಸೌಂಡು, ಏನು ಪಾತ್ರೆ ಸೌಂಡ್ ಆಯ್ತದೆ ಅಂದ್ಬಿಟ್ಟು ಬಂದು ನೋಡಿದೆ.
ಹಾಂ ಹೌದೌದು ಹೌದು.
ಕೆಳಗಡೆಯಿಂದ ಬಂದು ಹಿಂಗೆ ಹೋಗೈತೆ ಮೇಲೆ. ಆಮೇಲೆ ಈ ಕಡೆ ತಿರ್ಗ್ದೆ, ಫೋಟೋ ನೋಡೋಣ ಅಂದ್ಬಿಟ್ಟು ಈ ಕಡೆ ತಿರ್ಗದೆ, ಅಲ್ಲೇ ಐತೆ ಹಿಂಗರಿ ಪಾತ್ರೆ ಮೇಲೆ.
ಹಾಂ, ಅಂದರೆ ಅಲ್ಲೇ ಇತ್ತು ಆ ಜಾಗದಲ್ಲಿ.
ಅಲ್ಲೇ ಅಲ್ಲೇ ದೇವ್ರ ಫೋಟೋ ಕೆಳಗಡೆನೇ ಇತ್ತು. ಇವಾಗ ನೀವು ಎಲ್ಲಿ ಇದ್ರು ಅದು ಮೂಲೆ ಸೇರ್ಕೊಂಡೈತೆ ಇವಾಗ.
ಹೌದು.
ನಾನು ಗಾಬರಿ ಆಯ್ತಾರೆ ಅಂದ್ಬಿಟ್ಟು ನನಗೆ ಗಾಬರಿ ಆಗ್ಬಿಡ್ತಲ್ಲ, ಏನು ಮಾತಾಡೋ ಸೈಲೆಂಟಾಗಿ ಗಾಬರಿ ಆಗ್ಬಿಟ್ಟು.
ಇಲ್ಲ, ನಾನು ಹಾವು ನೋಡಿದ ಕೂಡಲೇ ನನಗೆ ಗಾಬರಿ ಆಯಿತು. ಯಾಕೆ ಅಂತಂದರೆ ಸಣ್ಣ ಪುಟ್ಟ ಹಾವು ಹೋದರೆ ಒಂಥರ.
ಹೌದು ಅಣ್ಣ.
ಈಗ ಇದು ಇಂಡಿಯನ್ Russell wiper ಅಂದರೆ, ವೈಪರ್ ಅಂದರೆ ಕೊಳಕು ಮಂಡಲದ ಹಾವು.
ಹ್ಞೂ
ಏಷ್ಯಾದಲ್ಲಿ ದೊಡ್ಡ ವಿಷಕಾರಿ ಅಂದರೆ ಇದೊಂದು ಹಾವು.
ಹ್ಞೂ ಹ್ಞೂ.
ನಮ್ಮ ತುಂಬ ಡೇಂಜರ್ ಅಂದರೆ ಇವೆಲ್ಲ ರಾತ್ರಿ ಸಂಚಾರಿ ಹಾವುಗಳು.
ಸೌಂಡ್ ಇವಾಗ ಹೆಂಗಾಯ್ತು? ಹ್ಞೂ.
ಇವೆಲ್ಲ ಆಹಾರ ಹುಡುಕಿ ಬರೋದು, ರಾತ್ರಿ ಹೊತ್ತೇ ಹುಡುಕಿ ಬರೋದು ಆಹಾರಗಳು.
ಹಾಂ ಹಾಂ.
ಎಲ್ಲೋ ಬೈ ಮಿಸ್ ಆಗಿ ಇಲಿನೋ ಕಪ್ಪೆನೋ ಏನೋ ಬಂದೈತೆ, ಅದು ಫಾಲೋ ಮಾಡ್ಕೊಂಡೇ ಬಂದ್ಬಿಟ್ಟೈತೆ ಹಿಂದೆ ಇದು.
ಹ್ಞೂ.
ಅದು ಬಿಟ್ಟು ಬೇರೆ ಏನಿಲ್ಲ. ಆದಷ್ಟು ಆದರೂ ಈಗ ನೀವು ಇಷ್ಟ ಹೌದಪ್ಪ ಹಾವು ಬಂದೈತೆ ಅಂತಂದರೆ ನೀವು ಮಲಗುವಾಗ ಸೊಳ್ಳೆ ಪರ್ದ ಯೂಸ್ ಮಾಡಿದ್ರೆ ಭಾಳ ಒಳ್ಳೆಯದು.
ಹಾಂ.
ನೈಟ್ ಹೊತ್ತು ಮಲಿಕೋತೀರ ನೋಡಿ, ಸೊಳ್ಳೆ ಪರ್ದ ಇಟ್ಕೊಂಡು ಹಾಸಿಗೆ ಹಾಕೊಂಡು ಸೇಫ್ಟಿ ಇರ್ತದೆ.
ಹೌದೌದು. ಹ್ಞೂ
ಅದು ಬೆಸ್ಟು ಯೂಸ್ ಮಾಡಿದ್ರೆ ನೀವು. ಯಾಕಂದರೆ ನೀವು ಹೇಳ್ತಾ ಇದ್ದೀರಾ ಕೆಳಗಡೆಲ್ಲ ಹಾವು ಇರ್ತದೆ ಅಂತ.
ಹ್ಞೂ. ಎರಡು ಅಣ್ಣ, ಎಲ್ಲ ಬೆಳ್ಕೊಂಡು ಕೂತದೆ ಈ ಸತಿ. ಆದ್ರೆ ಅಣ್ಣ, ನೆನಪು ಐತೆ ನೋಡಿರ್ತೀರ ಅವಾಗ ಇಲ್ಲಿದ್ರು.
ಆದರೂ ತುಂಬ ಹಾಂ. ಹೌದು. ಅಯ್ಯೋ.
2018.
ಇವರೇ ಅಲ್ವಾ?
ಹ್ಞೂ ಅಣ್ಣ, ಹೌದು.
ಅಯ್ಯಯ್ಯೋ, ಇಲ್ಲಿ ತೋರಿಸಿ ನನ್ನ ಸ್ನೇಹಿತರು. ಹ್ಞೂ.
ಗೊತ್ತು ಅದು ಯಾವಾಗಿಂದ ನಾನು ಶಿವಗಂಗಾ ಸ್ಕೂಲ್ಗೆ ಹೋಗ್ತಿದ್ದಾಗ ನಂಬರ್ ಸೇವ್.
ಹೌದೌದು. ಇನ್ನು ಮುಂದಕ್ಕೆ ಸ್ವಲ್ಪ ನೀವು ಸೇಫ್ಟಿ ಆಗಿಬಿಡಿ.
ಹ್ಞೂ, ಮಾಡ್ತೀವಿ.
ನಿಮ್ಮ ಹೆಸರು ಹೇಳ್ಬಿಡಿ.
ಇದು ಸೀತಾರಾಮ ಬಿಲ್ಡಿಂಗು ಅಣ್ಣ, ಓನರು.
ಸೀತಾರಾಮ ಬಿಲ್ಡಿಂಗು.
ಹ್ಞೂ, ಸುಧಾ.
ನಿಮ್ಮ ಹೆಸರು? ಸುಧಾ ಅಂತನಾ?
ಹ್ಞೂ, ಸುಧಾ.
ಹಾಂ, ಹನುಮಂತ ನಗರ ಬರ್ತದೆ.
ಹನುಮಂತ ನಗರ, 25 ವಾರ್ಡು, ಹನುಮಂತ ನಗರ.
ಹನುಮಂತ ನಗರ. ಟೈಮಿಂಗ್ಸ್ ಎಷ್ಟಾಗೈತೆ?
1:30 ಆಗಿರ್ಬೋದು ಅಣ್ಣ. 1:01 ನಾನು ನಿಮಗೆ ಫೋನ್ ಮಾಡಿದಾಗ.
ಮಧ್ಯಾಹ್ನ 1:30 ಎಲ್ಲ ಸ್ನೇಹಿತರೆ, ಮಧ್ಯರಾತ್ರಿ 1:30 ಟೈಮಿಂಗ್ಸು, 1:30 ಆಗೈತೆ.
ಮಧ್ಯರಾತ್ರಿ. 1:30 ಅಣ್ಣ.
ಆದಷ್ಟು ಮನೆಗಳ ಹತ್ತಿರ ನೈಟ್ ರಾತ್ರಿ ಸಂಚಾರಿ ಹಾವುಗಳು ಈ ಥರ ಮನೆ ಒಳಗೆ ಬರ್ತವೆ. ನಾವು ಏನಂತ ಅಂದರೆ ತುಂಬ ಆಚೆ ಹೊರಗಡೆ ತುಂಬ ಗಲೀಜುಗಳಿದ್ದಾಗ ಮನೆಯಲ್ಲಿ ಸೊಳ್ಳೆ ಪರ್ದ ಬಳಸೋದು ತುಂಬ ಒಳ್ಳೆಯದು. ಸರಿ ಸ್ನೇಹಿತರೆ.
ಹ್ಞೂ, ಗಾಬರಿ ಸಾವು ಎಷ್ಟೋ ನೆಮ್ಮದಿ ಆಯ್ತು ಅಣ್ಣ. ಇವಾಗ ಎದ್ರುಕೊಂಡು ಎದ್ರುಕೊಂಡೆ ಜೀವನ ಮಾಡ್ತಾನೆ.
ಹಾಂ
ಇಷ್ಟೆಲ್ಲ ಸತ್ತ ಮಕ್ಳಿಗೆ ಹೇಳ್ತಾನೆ ಇರ್ತೀವಿ, ಆದ್ರೆ ಹಿಂಗೆ ಒಳಗೆ ಸಿಂಕಿಂದ ಬಂದ್ಬಿಟ್ಟೈತೆ ಅಷ್ಟೇ.
ಹಾಂ, ಹೌದೌದು. ಆ ಸಿಂಕೆ ಒಂದು ಜಾಲರಿ ಬರ್ತದೆ, ಜಾಲರಿ ಬೆಳಗ್ಗೆನೇ ಹಾಕೊಬಿಡಿ ನೀವು ಫಸ್ಟು.
ಬಾಗಿಲು ತೆಗ್ಯೋದಿಲ್ಲ ನಾವು ಹೇಳ್ತಾನೆ. ಹ್ಞೂ ಹ್ಞೂ, ಕೆಳಗಡೆಯಿಂದ ಬಂದಿರೋದು ಪೈಪ್ ಹಾಕ್ಬಿಡಿ ಸುಮ್ಮನೆ.
ಹಾಂ, ಜಾಲರಿ ಇದೆಯಲ್ಲ, ಒಂದು ಕ್ಲೀನಾಗಿರೋದೊಂದು ಜಾಲರಿ ಹಾಕೊಬಿಟ್ರೆ ಬೆಸ್ಟು ನಿಮಗೆ.
ಹ್ಞೂ ಹ್ಞೂ,
ಆಮೇಲೆ ನೀವು ಮಲಗುವಾಗ ಈಗ ಸ್ವಲ್ಪ
ಯೂಸ್ ಮಾಡಬೇಕು.
ಓಕೆ ಅಲ್ವಾ?
Thanks ಅಣ್ಣ.
ಚಾನ್ಸ್ ಅಂತ ಸ್ನೇಹಿತರೆ, ನೈಟಲ್ಲಿ ರಗಡಾಗೈತೆ ಸ್ನೇಹಿತರೆ. ಇದು ಇಂಡಿಯನ್ Russell wiper ಸ್ನೇಹಿತರೆ, ನೋಡೋಲ್ಲ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.